ಗುಬ್ಬಿ ತಾಲ್ಲೂಕು ನಿಟ್ಟೂರು ಹೋಬಳಿಯಲ್ಲಿ ರೈತರೊಂದಿಗೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೌದು, ರೈತರೊಂದಿಗೆ ನಾವು ಎಂಬ ಕಾರ್ಯಕ್ರಮ ಅದ್ಭುತವಾಗಿ ನಡೆಯುತ್ತಾ ಬಂದಿತ್ತು. ಇಂದು ನಿಟ್ಟೂರು ಹೋಬಳಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮ ಆಯೋಜಕರು ಆದ ಮುರಳೀಧರ್ ಹಾಲಪ್ಪ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಸರ್ಕಾರಿ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು ಹಾಗೂ ರೈತರ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ರೈತರೊಂದಿಗೆ ನಾವು ಕಾರ್ಯಕ್ರಮ ರೈತರಿಗೆ ತುಂಬಾ ಅನುಕೂಲವಾಗಿದೆ. ಹಾಗೆ ಸ್ಥಳದಲ್ಲಿ ಅನುಕೂಲವಾಗುವಂತಹ ಒಂದು ಕಾರ್ಯಕ್ರಮ ಎಂದು ರೈತರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುರಳೀಧರ್ ಹಾಲಪ್ಪ ಅವರು ಮಾತನಾಡಿ, ರೈತರು ನಮ್ಮ ದೇಶದ ಬೆನ್ನೆಲುಬು. ರೈತರ ಕಷ್ಟ ಸುಖಗಳ ಬಗ್ಗೆ ತಿಳಿದು ಕಾರ್ಯಕ್ರಮ ಸ್ಥಳದಲ್ಲೇ ಪರಿಹಾರವನ್ನ ನೀಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ ಅಂತ ಹೇಳಿದ್ರು.
ಅವ್ರಿಗೆ ಇಲ್ಲಿಗೆ ಕರೀತಾ ಇದ್ದೇನೆ. ದಯಮಾಡಿ ಶಂಕರಾನಂದ್ ಅವರು ಇದನ್ನೆಲ್ಲ ಉಸ್ತುವಾರಿ ವಹಿಸಿಕೊಂಡು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿ ಅವರೊಂದೆರಡು ಮಾತಾಡ್ಲಿ. ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರು ವೆಂಕಟೇಶ್ ಅವರು ಸಹಿತ ಒಂದೆರಡು ಮಾತಾಡ್ಲಿ. ಅದಾದ ನಂತರ ಬೆಸ್ಕಾಂ ಎ ಡಬ್ಲ್ಯೂ ಅವರು ನಮ್ಮೊಂದಿಗಿದ್ದಾರೆ. ಅವರೊಂದು ಐದು ನಿಮಿಷ ನಿಮ್ದೇನಾದ್ರೂ ತುಂಬಾ ಜನಕ್ಕಿದ್ದಾವೆ ಕೆ ಇ ಬಿಗೆ ಸಂಬಂಧಪಟ್ಟಂಗೆ, K P T C L ಸಂಬಂಧಪಟ್ಟಂಗೆ ಅವ್ರುಗಳು ಅವರ ವಿಷಯವನ್ನ ಪ್ರಸ್ತಾಪ ಮಾಡ್ಲಿ ಅಂತೇಳಿ ಇಂಥ ಪ್ರಯತ್ನ ಬೇರೆ ಬೇರೆ ತಾಲೂಕುಗಳು ಎಲ್ಲಾ ಕಡೆ ನಾವು ಮಾಡಿದೀವಿ. ನೂರಾರು ಸಮಸ್ಯೆಗಳು, ತೊಂದರೆಗಳನ್ನ ಪ್ರಸ್ತಾಪ ಮಾಡಿದ್ರು. ಗುಬ್ಬಿನಲ್ಲಿ ಸಮರ್ಥ ದಕ್ಷ ಶಾಸಕರು ಇರೋದ್ರಿಂದ ಕೆಲವು ಸಮಸ್ಯೆಗಳು ವೈಯಕ್ತಿಕ ಸಮಸ್ಯೆಗಳಿದಾವೆ. ಅದನ್ನು ಸಹಿತ ಒಂದು ಪ್ರಯತ್ನವಾಗಿ ಇವತ್ತಿಲ್ಲಿ ಈ ಸಂತೆ ಬೀದಿನಲ್ಲಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ.